ಓಂ ಶ್ರೀ ಮಂಜುನಾಥಾಯ ನಮಃ.
ಅಪ್ಪ, ಹೋಗ್ರಿ, ಹೋದ್ರಪ್ಪ, ಹೋಗ್ರಿ. ಯಾಕ ನಿಂತ್ಕೊಂಡ್ ಅಳ್ಳಾಡ್ಸ್ಕೊಂಡ್ ನಿಂತ್ಕೊಂಡ್ರಿ? ಹೋಗ್ರಪ್ಪ, ಹೋಗ್ರಿ.
ಓ, ಯಾರೋ ಪ್ರಶ್ನೆ ನೋಡ.
ಮನೆ.
ಲೋ, ಭರತ, ಬೇಗ ಬರ್ಲಾ. ನೀನ್ ಎಷ್ಟೇ ಅಳ್ಳಾಡ್ಸ್ಕೊಂಡು ಹೋದ್ರು ನಮ್ಮೂರ್ ಕೆರೆ ತುಂಬಾಕಿಲ್ಲ. ಬೇಗ ಬಾ, ಹೋಗಮ್ಮ.
ಓ ಪಾಪ, ಏನೇ ಹೇಳ, ಆ ಭಗವಂತ ಏನೇ ಅಂತ ಸುಖ ಮಡಗಿದ್ದಾನೆ. ನಿಂತ್ಕೊಂಡು ಆಕಾಶಕ್ಕೆ ನೀರ ಹಾರಿಸ್ತಾ ಇದ್ರೆ ಕಣ್ ಮುಂದುಗೆ ಸ್ವರ್ಗ ಬಂದಂಗಾಯ್ತು.
ಹಾ, ಬರ್ತದೆ ಬರ್ತದೆ ಕಣ್, ಬಾ ಹೋಗಮ್ಮ.
ನಡಿ.
ಹ್ಮ್, ಬಾ. ಲೋ ಭರತ, ಸ್ವರ್ಗ ಗಿರ್ಗ ಕಂಡೋ ಇಲ್ಲ ರಂಬೆ ಊರ್ವಶಿಯರ ಕಣ್ಮುಂದೆ ಬಂದಿದ್ರು?
ಏ, ಹಂಗೆ ಏನಾರ ಆದ್ರೆ ರಂಬೆಯ ಕೊಂಬೆ ಕಟ್ಟಾಕ್ಬಿಡ್ತೀನಿ, ಊರ್ವಶಿಯ ಮಾಡ್ಬಿಡ್ತೀನಿ.
ಲೋ, ನೀ ಏನ್ಲ ಭರತ ಇಷ್ಟೊಂದ್ ಬರ್ಗೆಟ್ಟೋಗಿದ್ಯಾ?
ಏಯ್, ಹಂಗಲ್ಲ ಕಂಬರಲ್ಲೇ, ಊರ್ವಶಿಗೆ ಊಟ ಮಾಡ್ತೀನಿ ಅಂದಿದ್ದು.
ಊಟ ಮಾಡಿಸ್ತೀನಿ ಅಂದ?
ಬರಲ್ಲ, ಸ್ಕೂಲ್ ಟೈಮ್ ಆಯ್ತು.
ನಾನ್ ಬರಲ್ಲ ಕಣ, ಹೋಗ್ಲಾ ನೀನೇ. ಪಂಚಾಯ್ತಿ ಹೇಳೋ ಪಾಪಣ್ಣ ಐತಿನ್ಕಲ್ಲ ನಾನೀಗ.
ಈ ನನ್ನ ಮಗನ್ ದಿನ ಇದೇ ಆಗೋಯ್ತು.
ಇದ್ಯಾಕ್ಲಾ ಸೋಮ, ನಿಂದ್ಯಾಕೋ ಅತಿ ಆಯ್ತು ಕಲ.
ಅಲ್ಲಿದ್ದು ದೇವ್ರೆ ಒತ್ತರಿಸ್ಕೊ ಒತ್ತರಿಸ್ಕೊ ಒತ್ತರಿಸ್ಕೊಂಡು ಇಲ್ಲಿ ಗಂಟೆ ತಗೊಬಂದಿದ್ಯಲ್ಲ. ನಾನು ಇವತ್ತು ಸರ್ ಹೋಯ್ತಾನೆ, ನಾಳೆ ಸರ್ ಹೋಯ್ತಾನೆ ಅಂದ್ರೆ ಅಲ್ಲೇ ನಿಲ್ಸ ಹೇಳ್ತಾನೆ ಕಡಿತಾನೆ ಇದೆಯಲ್ಲ.
ಯಾರ ಅಪ್ಪಂದೊಂದನ್ನು ಕಡಿತಲಕ್ಕಲ್ಲ, ನಮ್ಮ ಅಪ್ಪಂದೊಂದು ಕಡಿತಾ ಇದೀನಿ, ಹೋಗಲ್ಲೇ.
ಯಾಕ್ಲಾ ಯಾರಪ್ಪಂದು ಅಂತ ಮರ್ತೋದ್ಲಾ? ನಿಮ್ಮಪ್ಪನೆಲ್ಲ ನಂಗೂ ಅಪ್ಪ. ಜಾಗ ಬೇರೆ ಬೇರೆ ಆಗಿರ್ಬೋದು ಕಲ, ಇರೋ ಮನೆನೂ ಬೇರೆ ಬೇರೆ ಆಗಿರ್ಬೋದು ಕಲ, ಇಬ್ರು ಮೈಲ್ ಹರಿತಾರ್ದು ಒಂದೇ ರಕ್ತ ಕಣಲೇ.
ಯಾವತ್ತೋ ಒಂದ್ ದಿವಸ ನಮ್ಮ ಅಪ್ಪ ನಿಮ್ಮ ಅವ್ವನ ಹತ್ರ ಬಂದದ್ ಮಾತ್ರಕ್ಕೆ ನೀನೇನ್ ನಮ್ಮ ಅಪ್ಪನ ರಕ್ತ ಹಾಕಿಲ್ಲಕ್ಕಲ್ಲ, ನಾನ್ ಮಾತ್ರ ನಮ್ಮ ಅಪ್ಪನ ರಕ್ತ, ಹೋಗಲೇ.
ಲೋ ಸೋಮ, ನಮ್ಮ ಅಮ್ಮನ್ ಬಗ್ಗೆ ಇನ್ನೊಂದ್ ಮಾತ್ ಕೆಟ್ಟದಾಗ ಮಾತಾಡಿದ್ರು ಪರಿಣಾಮ ನೆಟ್ಕಿರಲ್ತು ಕಲ.
ಅಂತೀನಿ ಕಲ, ನಿಮ್ಮ ಅವ್ವನ್ ನಮ್ಮ ಅಪ್ಪ ಇಟ್ಕೊಂಡಿದ ಏನಲ್ಲ ಮಾಡಿಯೇ?
ಏನಂದೆ ಬೋಳಿ ಮಗನೇ?
ನನ್ನ ನೀನೋ ನಿನ್ನ ನಾನು ಕಾದುಕೊಂಡು ಕೂತುಕೊಂಡ್ರೆ ಆಸೆ ಬೀಡಿದಂತೆ ಚಂದಮಾಮ. ಓ, ಯಾವ ಬಡದ ಪಳ್ಪಡೆ ಇವು ಜಗಳಾಡ್ತಾವಲ್ಲಪ್ಪ. ಓ ಓ, ನಿಲ್ಸ್ರಲೇ.
ಬಿಡು ಸೋಮ, ಬಿಡ ಬಿಡ, ಬಿಡ್ತೀನಿ ಬಿಡ, ಏಯ್ ಬಿಡ.
ಏಯ್, ಅಣ್ಣ ತಮ್ದಿರ ಯಾಕ್ರಲ್ಲ ಹಿಂಗ್ ಕಿತ್ತಾಡ್ತಾ ಇದ್ದೀರಾ? ಊರಿನ ಜನ ನೋಡಿದವ್ರು ಏನಂತಾರೆ?
ನಿಂಗ ಗೊತ್ತಲ್ಲ ನಿಂಗೆ ಇವ್ನು ಏನ್ ಮಾಡ್ದ ಅಂತ?
ಏಯ್ ನಿಂತ್ಕಳ, ಏಯ್ ನೀನ್ ಅಲ್ಲೇ ನಿಂತ್ಕಣ. ನೋಡೋಣ, ನಿಮ್ ಸಮಸ್ಯೆ ಏನು ಅಂತ ನನ್ಗೆ ಗೊತ್ತಿಲ್ಲ, ಆದ್ರೆ ನಿಮ್ ಸಮಸ್ಯೆಯ ಬಗೆಹರ್ಸೋಕೆ ನಮ್ ಪಾಪಣ್ಣ ಅವ್ರೆ. ಅವ್ರನ್ನ ಹಿಂಗೋಗಿ ಹಂಗ್ ಕರ್ಕೊಂಡ್ಬಿಡ್ತೀನಿ, ನೀವ್ ಇಲ್ಲೇ ಕುಂತಿರ್ರಿ. ಆಮೇಲೆ ನಾನು ತಗೋದೆ ಅಂದ್ಬಿಟ್ಟು ಕಿತ್ತಾಡ್ಕೊಬಿಟ್ಟಿರ್ಕಂಡ್ರಪ್ಪ, ಕರ್ಕೊಬತ್ತೀನಿ, ಇಲ್ಲೇ ಕುಂತಿರ್ರಿ.
ಪಾಪಣ್ಣ, ಪಾಪಣ್ಣ, ಏನ್ ಮಾಡ್ತಾವ್ರೋ ಕಾಣ್ರಲ್ಲಪ್ಪ. ಪಾಪಣ್ಣ, ಸೋಮನುವೆ ರಂಗನುವೆ ಗದ್ದೆಲಿ ಕಿತ್ತಾಡ್ತವ್ರೆ, ಬೇಗ ಬನ್ನಿ. ಲೋ, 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 ನಿಮ್ ನಿಲ್ಸ್ರಲ್ಲ, ನಿಮ್ಮವ್ವ ಅದೇನಂತ ಎತ್ಬಿಟ್ರಲ್ಲ ನಿಮ್ನ, ಸುಮ್ ನಿಂತ್ಕರಲ್ಲ. ನಮ್ ಪಾಪಣ್ಣ ಬತ್ತವ್ರೆ, ಸುಮ್ನೆ ದುಮ್ಕೊಂಡ್ ನಿಂತ್ಕೊಳ್ರಿ.
ಲವ್ ನಿಂಗ.
ಅಣ್ಣ.
ಇವ್ರ ನ್ಯಾಯ ಇಲ್ಲಿ ಮಾಡೋದ್ ಬೇಡ, ನಮ್ ಪಂಚಾಯತಿ ಕಟ್ಟೆ ಕರ್ಕೊ ಬಂದ್ಬಿಡು, ಅಲ್ಲೇ ಮಾಡಮ.
ಹ್ಞೂ, ಆಯ್ತಣ್ಣ. ಕೇಳಿಸ್ಲಿಲ್ವಾ? ಬರಲಿ. ಏಯ್, ಬರಲೇ.
ಏಯ್, ನ್ಯಾಯ ಮಾಡಕ್ಕಾದ್ರೆ ಯಾರ್ಯಾರ ಮುಖ ಏನೇನಂತ ಗೊತ್ತಾಗುತ್ತಿಲ್ರಲ್ಲ, ಹೋಗ್ ಮುಖ ತೊಳ್ಕೊ ಬರೋರಲ್ಲ, ಹೋಗ್ರಿ. ಬಂದ್ಬಿಟ್ಟವ ಹಂಗೆ ಬಿದ್ದಿ ಹಂದಿ ಒದ್ದಾಡ್ದಂಗೆ.
ಲಾ, ಯಾರ್ಯಾರ ಮಕನ ನೋಡಿದಮ್ಮಂತೆ?
ಅಣ್ಣ. ಹಾ.
ಇವ್ರ ಮಕ ನೋಡ್ದೆ ಏನ್ಲ?
ಹ್ಞೂ.
ಏನಾರ ಅಲ್ಲಿ ಶಿಸ್ತು ಪಂಚಾಯತಿ ಅಂದ್ರೆ ತೊಳ್ಕೊಂಬರ್ಲಿ ಬಿಡು.
ಹ್ಞೂ.
ಲೋ ನಿಂಗ, ಈ ನ್ಯಾಯ ಮಾಡ್ಕೊಂಡು ಈ ಕಬ್ಬಂಗದಾಗ ಮುರಿ ಹೊಡೆದು ಉಪ್ಪು ಹಾಕೊಂಡ ಬಿಟ್ಬಿಡ ನಿಕಲ.
ವಾ. ಹಾಂ.
ಇದೆಲ್ಲ ಹೊಸಿ ಬಿಡ್ತಿ ಮಾಡ್ಕೊಂಡು ಕೆಲ್ಸಗಳು ಮುಗಿಸ್ಬಿಡ್ಬೇಕು.
ಬೋಣ ಎಣ್ಣೆಳ್ ಕರ್ಕ ಬಂದು ಮಾಡಿಸ್ತೀನಿ.
ಲವ್, ಹೆಣ್ಣಾಳ್ ಮಾಡೋ ಕೆಲ್ಸ ಯಾವ್ದು, ಗಂಡಾಳ್ ಮಾಡೋ ಕೆಲ್ಸ ಯಾವ್ದು ಅಂತ ಗೊತ್ತಿಲ್ಲ ನಿಂಗೆ. ಹೆಣ್ಣಾಳ್ ಮಾಡೋದ ಹೆಣ್ಣಾಳೆ ಮಾಡ್ಬೇಕು, ಗಂಡಾಳ್ ಮಾಡೋದ ಗಂಡಾಳೆ ಮಾಡ್ಬೇಕು.
ಆಯ್ತು ಬೋಣ, ಗಂಡಳ್ನೆ ಕರ್ಕ ಮಾಡಿಸ್ತೀನಿ.
ಹಾ, ಪಟ್ ಪಟ್ನ ಬರಲ್ಲ, ಬಿಸಿಲು ಬರ ಚುರ್ರ ಅಂತ ಅದ,
ಓ ಬರ್ರಲ್ಲ, ಇದು ಯಾಕೂರ್ಲ?
ಒಟ್ಟ ಚುರ್ರ ಅಂತ ಅದ.
ಬರ್ರಿ ಬಿರ್ನಾಲೆ. ಹಾಯ್.
ದೇಶದಲ್ಲಿ ಎಷ್ಟಾರ ಜನ ಅನ್ನ ಇಲ್ಲೇ ನಿಂತವ್ರೆ, ಇವ್ರು ನೋಡಿದ್ರೆ ಇರೋ ಜಾಗ ಬಿಟ್ಬಿಟ್ಟು ಹಿಂಗ ಆಡ್ಕೊಂಡ್ ನಿಂತವ್ರಲ್ಲ.
ಹ್ಞೂ,
ಹಾ,
ಬಂದ್ರು ಕಾರಣ.
ಪಂಚಾಯಿತಿ ಪಾಪಣ್ಣ ಕೊಟ್ಟಿದ್ದ ತೀರ್ಪು ಹೇಳುತ್ತೆ ನ್ಯಾಯ. ಸೋಮರಂಗ, ಏನಿಲ್ಲ ನಿಮ್ದು ಒತ್ತಂಟ ಜಗಳಗಳು? ಏನ್ ಆಟ್ಗಳು ಆಡ್ತಾ ಇದ್ದೀರಾ? ನಾನು ಇವತ್ತು ಸರ ಇದ್ದಾರೆ ನಾಳೆ ಸರ ಇದ್ದಾರೆ ಅಂದ್ರೆ ಊರಲ್ಲಿ ಮಾಡಿದ್ದೆ ಆಟ್ಗಳು ಆಡ್ಬಿಟ್ಟದೆ. ಏನಾರಂಗ ನಿಮ್ ಸಮಸ್ಯೆ?
ನೀವೇ ನೋಡಿದ್ರಲ್ಲ ಪಾಪಣ್ಣವ್ರೆ, ಈ ನನ್ ಮಗ ಮಾಡಿರೋ ಗಣಂದಾರಿ ಕೆಲ್ಸವಾ. ನನ್ ಜಾಗನೆಲ್ಲ ಒದ್ರಿಸ್ಕಂದಿ ಅರ್ಧ ಗಡ್ಡ ಬಂದ್ಬಿಟ್ಟವನೆ. ನಾನು ಇವತ್ ಸರೋಯ್ತಾನೆ ನಾಳೆ ಸರೋಯ್ತಾನೆ ಅಂದ್ರೆ ಇವ್ ನಾಡದ ಆಟ ಆಗ್ಬಿಡದೆ.
ಹೇ, ನಿಮಗೆ ಕಿತ್ತಾಡ್ಕೊಂಡ್ ನಿಂತೀರಿ, ನಿಮ್ ಜಾಗ ನಿಂಗೆ ಸಿಕ್ಕಲ್ಲ, ಸುಮ್ಮ ನಿಂತ್ಕಲ್ಲ.
ಈ ನನ್ ಮಗುನ್ನ ಕೊಂದಾರು ಸರಿ ಪಾಪಣ್ಣ, ನನ್ ಜಾಗನ ನಾನು ತಗೊಂಡು ತಗತೀನಿ.
ಮುಚ್ಕ ನಿಂತ್ಕೊಳ ಬಡ್ಡಿ ಮಗನ, ಜಾಸ್ತಿ ನಿಗ್ರಹ ಬೇಡ. ನಮ್ಮಪ್ಪ ಭಿಕ್ಷೆ ತರ ಕೊಟ್ಟಿರೋ ಜಾಗದಲ್ಲಿ ಬದುಕರ ಬೇವರ್ಸಿ ನನ್ ಮಗ ನೀನು.
ಏ, ಆ ದುಮ್ಕ ನಿಂತ್ಕೊಳ್ಳೆ. ನನ್ ಜಪ್ಪಂಗೆ ನೀನ್ ಒಬ್ನೇ ಹುಟ್ಟಿರೋ ಅಂತರ ಆಡ್ಬೇಡ, ನಾನು ಅವನ್ಗೆ ಕಣ ಹುಟ್ಟಿರೋದು.
ಹೇ, ಸುಮ್ಮ ನಿಂತ್ಕಲ್ಲ. ಊರಿನ ದೊಡ್ಡ ಮನ್ಸ ಇಲ್ಲ ಭಾವನೆ, ನಿಮಗ್ ಬೇಕಾದಂಗೆ ನಿಮ್ ಮಾತಾಡ್ಕಿದ್ರೆ.
ನಿಂಗೆ ಗೊತ್ತಲ್ಲ ಪಾಪಣ್ಣ, ಕತ್ತಿ ಹುಟ್ಟಿರೋನ್ ಯಾರು, ನ್ಯಾಯ ಹುಟ್ಟಿರೋನ್ ಯಾರು ಅಂತ.
ಮಾತಿನ ಮೇಲೆ ನಿಗಾರಿ ಸೋಮ.
ಏಯ್, ಈಗೇನ್ರಿಲ್ಲ, ನೀವೇ ಹಿಂಗೆ ಗುದ್ದಾಡ್ಕೊಂಡ್ ನಿಂತಿದ್ದೀರಾ, ನಾನು ಎದ್ದೋಗ್ರ ನೀವೇ ಮಾಡ್ಕೊಂಡಿರ ಪಂಚಾಯತಿಯ.
ಸರಿ ಮಾತಾಡಿ.
ಲವ್, ಊರಿನ ಜನಕ್ಕೆಲ್ಲ ಗೊತ್ತಿರೋ ವಿಚಾರ ಅಲ್ವೇನ್ಲ? ನಿಮ್ಮಪ್ಪ ನಿನ್ಗೆ ಮ್ಯಾಗ್ಲದ 2 ಎಕರೆ, ಅವನು ಕೆಳಗದ 1.5 ಎಕರೆ ಬರ್ತಾನೆ. ಮತ್ತೆ ನನ್ನಿಂದ ಹೊಸ ಆಟ್ಗಳು ಬೋಳಿ ಮಗನ ಒದ್ದಾಕ್ಬಿಡ್ತೀನಿ.
ಲವ್, ನಿಮ್ ಹಿಂಗೆ ವರ್ಷಕ್ಕೆ 60 ಸತಿ ಕಿತ್ತಾಡ್ಕೊಂಡಿದ್ರೆ ನಮ್ ನೋಡೋಕ್ಕಾಗೋದಿಲ್ಲ. ನೀವು ಹ್ಞೂ ಅಂದ್ರೆ ನಾನೊಂದು ಮಾತಾಡ್ತೀನಿ.
ಅದೇನ್ ಹೇಳಿ ಪಾಪಣ್ಣವ್ರೆ.
ಹಾ, ನಿಮ್ಮ ವರ್ಷ ಆದ್ರು 30-40 ಸಾವಿರ ದುಡ್ದಿರೋ ಇಲ್ವೋ ಗೊತ್ತಿಲ್ಲ ಗದ್ದೆಲಿ. ಆದ್ರೆ ನಾನು ಒಬ್ಬೊಬ್ರಿಗೂ 50,000 ದುಡ್ಡು ಕೊಡ್ತೀನಿ, 10-10 ಮೂಟೆ ಭತ್ತ ಕೊಡ್ತೀನಿ. ನೀವು ಹ್ಞೂ ಅಂತಂದ್ರೆ ನಿಮ್ಮ ಗದ್ದೆಗಳ ನಾನು ಕುತ್ತಿಗೆ ಹಾಕೊಂಡು ನಾನು ಜಮೆ ಮಾಡಿಸ್ತೀನಿ. ಏನಂದಿರಿ?
ನಿಮ್ ನ್ಯಾಯ ಒಪ್ಕೆ ಪಾಪಣ್ಣವ್ರೆ.
ಏಯ್ ಥೂ, ನಂಗೆ ಯಾವ ನ್ಯಾಯ ಪಂಚಾಯತಿನೂ ಬೇಡ, ನನ್ಗೆ ಗೊತ್ತು ಏನ್ ಮಾಡ್ಬೇಕು ಅಂತ.
ಇದೇನ್ ಪಾಪಣ್ಣ, ಈ ನನ್ ಮಗ ಹಿಂಗ್ ಹೇಳ್ಬಿಟ್ಟು ಹೊಂಟೋದ?
ಲವ್, ಕೇಡ್ಗಾಲಕ್ ನಾಯಿ ಆ ಮೊಟ್ಟೆ ಇಕ್ತು ಅಂತಂದಂಗೆ ಅವ್ನು ಮೆರಿತಾವನೆ ಮೆರಿಲಿ, ನೀ ಏನು ತಲೆ ಕೆಡಿಸ್ಕೊಬೇಡ. ನಾ ಮಾಮಿ ನಿನ್ ಜೊತೆಲಿ ಹೋಗು, ಕೆಲಸ ನೋಡು.
ಸರಿ ಪಾಪಣ್ಣ, ಬರ್ತೀನಿ.
ಯಾಕಣ್ಣ ನಮ್ ಜನ ಹಿಂಗ್ ಜಾಗ ಜಾಗ ಅಂತ ಸತ್ತರು?
ನೋಡ್ಲಾ, ನಮ್ ಜನ ಇದ್ದಾಗ ಅವ್ರ ತಲೆ ಮೇಲೆ ಹೊಡೆದು ಆಸ್ತಿ ಮಾಡ್ತಾರೆ, ಕೊನೆಯಲ್ಲಿ ಸತ್ತಾಗ ಹೋಗೋದು 6 ಅಡಿ 3 ಅಡಿ ಜಾಗ. ಇದ್ದಾಗ ಮೆರಿತಾರೆ, ಹೋದಾಗ ಹೋಯ್ತು ನೋಡು.
ರಾಜ್ಯದಲ್ಲಿ ಜೋರು ಮಳೆ, ಬೆಳೆ ನಾಶ, ರೈತರಿಗೆ ಸಂಕಷ್ಟ. ಲವ್ ಮಂಕ, ಹೋದ್ ಸರಿ ನೋಡಿದ್ರೆ ಬರಗಾಲ, ಈ ಸರಿ ಮಳೆ ಊದಿ ಹಿಂಗಾಗದೆ. ಹಿಂಗಾದ್ರೆ ಹೆಂಗ್ಲ ನಮ್ಮ ಜೀವನ? ಓ ಪವನ ಬಾ.
ಎಲ್ಲ ಎಂಕ ಶಿಷ್ಯ ಏನ್ ಮಂಕ, ಒಳ್ಳೆ ಮದ್ವೆ ಗಂಡ್ ರೆಡಿ ಆದಂಗ್ ರೆಡಿ ಆಗ್ಬಿಟ್ಟಿದ್ಯಾ? ಏನ್ ವಿಷಯ?
ಏನಿಲ್ಲ ಕಣ, ಹೀರೋ ಆಗ್ಬೇಕು ಅಂತ ಆಸೆ.
ಹೀರೋ ಅಂತೆ ಅಷ್ಟೇ ತಾನೇ, ಬಿಡ್ಲಾ ಮಾಡುಮ.
ಅಲ್ಲಿ ನೋಡೋಣ, ನಮ್ಮ ಪಂಚಾಯತಿ ನಮ್ಮ ಕಡೆಗೆ ಬರ್ತಾವನೆ.
ಈ ನನ್ ಮಗ 5ನೇ ಕ್ಲಾಸ್ 5 ದಪ್ಪ ಓದ್ಬಿಟ್ಟು ಪಂಚಾಯತಿ ಮಾಡ್ತೀನಿ ಅಂತ ಊರಿನ ಜನಕ್ಕೆಲ್ಲ ನ್ಯಾಯ ಕೊಡ್ತಂಕಲ್ಲ. ಈ ನನ್ ಮಗನ್ಗೆ ಏನಾರ ಮಾಡ್ಬೇಕು. ಅಡ್ಡ ಹಾಕ್ರಲ್ಲ.
ಯಾರು ಏನು ಹೇಳೋ ಹಿಂಗಿಟ್ಟು ದಿನ ತಗಲ ಕಿತ್ತಾಡ್ಕೊಂಡ್.
ಕೈ ಕೈ.
ಏಯ್ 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 ಏಯ್, ಯಾಕ್ಲ ಎಂಕ ಮಂಕ ನನ್ ಗಾಡಿನ ಅಡ್ಡ ಆಗ್ತಾ ಇದೀರಿ?
ಏನ್ ಪಂಚಾಯ್ತಿ ಬೆಳಗ್ಗೆ ಕೆಸರು ಮಣ್ಣ ಕಬಡ್ಡಿ ಆಡ್ದಂಗದ? ಏನ್ ವಿಷಯ? ಅದ್ಬಿಡು, ಕಬಡ್ಡಿ ಗೆದ್ದ ಇಲ್ಲ ಸೋತ? ನಮ್ನು ಕರ್ದಿದ್ರೆ ನಾವು ಬರ್ತಿರ್ಲಿಲ್ವಣ.
ಏನ್ಲ ಅನ್ಕಂತಿದ್ದೆ ನಾನು ಅಂದ್ರೆ ಪಾಪಣ್ಣ ಕಲಾ.
ಪಂಚಾಯ್ತಿ ಪಾಪಣ್ಣ, ನನ್ ಕೆಸರು ಗದ್ದೆಲಿ ಆಟ ಆಡೋದು ಗೊತ್ತು, ಆಟ ಆಡಿ ಗೆಲ್ಲೋದು ಗೊತ್ತು. ಅಲ್ಲ ಕಣ್ರಲ್ಲ, ನಾನ್ ನೆಲಗುದ್ ನೀರ್ ತೆಗಿಬೇಕಾರೆ ನೀವೆಲ್ಲ ನನ್ ಇರ್ಲ ನನ್ ತೋರ್ಬೇಡ ಹಿಡ್ಕೊಂಡ್ ನಡೀತಾ ಇದಾರ ನೀವು ಎಲ್ಲ ಮರ್ತೋದ್ರಾ?
ಅದೆಂಗ್ ಮರ್ಯಾಕಾಯ್ತದಣ್ಣ, ನಾವು ನಿನ್ ತೋರ್ಬೇಡ ಹಿಡ್ಕೊಂಡ್ ನಡಿಬೇಕಾರೆ ನೀನ್ ನಮ್ದೊಂದ್ ಸಾವಿರ್ತಿರ್ಲಿಲ್ವಾ ತಲೆಯ?
ಏನ್ರಲ್ಲ ನನ್ಗೆ ಕೌಂಟ್ರಾ?
ಕೌಂಟ್ರಿಲ್ಲ ಕಣ, ನಮ್ದೇನಿದ್ರೆ ಎನ್ಕೌಂಟ್ರೆಯ.
ಆಹಾ, ಹಂಗೆ ಎಲ್ಗೋದಿರಿ ಬತ್ತೀರಿ. ಒಂದಲ್ಲ ಒಂದಿನ ನನ್ನ ಪಂಚಾಯತಿ ನ್ಯಾಯಕ್ಕೆ ಬರಬೇಕು, ಅಲ್ಲೇ ಚೆನ್ನಾಗಿ ಸವರ್ತೀನಿ.
ಪಂಚಾಯ್ತಿ ಪಂಚಾಯ್ತಿ ಪಂಚಾಯ್ತಿ, ನಿನ್ನ 5ನೇ ಕ್ಲಾಸ್ ನ್ಯಾಯ ನಮ್ ತಾಯಣೆ ಬೇಡ. ನೀವು ಮೊದ್ಲು ಇಲ್ಲಿಂದ ಹೋಗುವಂತರಾಗಿ. ಏಯ್, ನೀ ಮೊದ್ಲು ಗ್ಲಾಸ್ ತೆಗಿಲ್ಲ, ನಾವೇ ನೋಡಕ್ಕಾಯ್ತಿಲ್ಲ. ಇನ್ ಚಿಕ್ಕ ಮಕ್ಳೇ ನೋಡಿದ್ರೆ ಅಷ್ಟೇ. ಬಾ.
ಏ ಮುತ್ಕ,
ಬಡತ ಒಂದ್ ಗಾಡ್ಕೊಂಡು ಆ ರಂಗ ಅಂತೂ ಹೇಳದ್ ಮಾತನ್ನೇ ಕೇಳಲ್ಲ. ಯಾರಿವ್ರು?
ಯಾರು ಕಾಣಿ.
ಬಾ ನೋಡಮ್ಮ.
ನಮಸ್ಕಾರ ಪಾಪಣ್ಣ.
ನಮಸ್ಕಾರ, ಯಾರು ನೀವು?
ನನ್ನ ಹೆಸರು ಕೆಂಪಣ್ಣ ಅಂತ.
ಏನಾಗ್ಬೇಕಾಗಿತ್ತು?
ನಾನು ಪಕ್ಕದೂರವನು.
ಹಾ ಹಾ.
ಮೋಸ ಹೋಗಿರೋ ಜನಕ್ಕೆ ನ್ಯಾಯ ಕೊಡಿಸ್ತೀರಿ ಅಂತ ಯಾರೋ ಇಲ್ಲಿ ಹೇಳಿದ್ರಪ್ಪ, ಅದಕ್ಕೆ ನಿಮ್ ಕಾಣೋಣ ಅಂತ ಬಂದೆ.
ಹೌದಾ? ಇಲ್ಲ ನಿಂಗ, ಅವ್ರಿಗೊಂದು ಲೋಟ ಮಜ್ಜಿಗೆ ಕೊಡು, ಕೈಕಾಲು ತೊಳ್ಕೊ ಬರ್ತೀನಿ.
ಏ ಮುತ್ಕ, ನಿನ್ಗೆ ಎಷ್ಟೊತ್ತಿನ ಹೇಳೋದು ನಿನ್ ಜಾಗನ ನನ್ನ ಹೆಸರು ಬರ್ಕೊಡು ಅಂತ? ಸುಮ್ನೆ ನಿನ್ ಪ್ರಾಣ ಕಳ್ಕೋಬೇಡ.
ಈ ಭೂಮಿ ತಾಯಿನ ನಂಬ್ಕೊಂಡು ನಾನು ನನ್ನ ಮೊಮ್ಮಗಳು ಜೀವನ ಮಾಡ್ತಾ ಇದ್ದೀವಿ. ಬೇಡಪ್ಪ, ನೀನ್ ಕಾಯ್ಕೊತೀನಿ, ನನ್ ಬಿಟ್ಬಿಡಪ್ಪ.
ನಾನ್ ನಿನ್ ಕಷ್ಟ ಸುಖ ಕೇಳಕ್ ನಾ ಬಂದಿಲ್ಲ. ನನಗೆ ಈ ಜಾಗ ಬೇಕು, ಕೊಡಕ್ಕಾಗಿಲ್ವಾ? ನಿನಗೆ ಒಂದ್ ಚಾನ್ಸ್ ಕೊಡ್ತೀನಿ, ಏನಂದ್ರೆ
ಏನಾಯ್ತು?
ಪಾಪಣ್ಣವ್ರೆ, ಅವನು ನನ್ನ ಮೊಮ್ಮಗಳ.
ನಿನ್ ಮೊಮ್ಮಗಳು ನನ್ನ ಜೊತೆ ಕಳ್ಸ್ಬಿಡು ಸಾಕು. ನಿನ್ ಜಾಗ ನೀನು ಮಡಿಕೋ.
ಕೇಶವ, ಇನ್ನೊಂದ್ ಸಾರಿ ನನ್ನ ಮೊಮ್ಮಗಳ ಬಗ್ಗೆ ಮಾತಾಡಿದ್ರೆ ನಾನು ಸುಮ್ಮನೆ ಇರಲ್ಲ.
ಏ ಇಲ್ಲ ನೋಡ್ರ, ಮುತ್ಕನ್ಗೆ ವಯಸ್ಸಾದ್ರೂ ರೋಸ ಏನು ಕಮ್ಮಿ ಆಗಿಲ್ಲ. ಏ ಮುತ್ಕ, ಒಂದು ಜಾಗ ಬಿಡು, ಇಲ್ಲ ಅಂದ್ರೆ ನಿನ್ ಪ್ರಾಣ ಬಿಡು. ಹಾಗೆ ಆಗಿದ್ರು ನಿನ್ ಮಗಳು ನನ್ನ ನನ್ನ ಏ ಬರಲ್ಲ.
ನನಗೆ ನೀವೇ ನ್ಯಾಯ ಕೊಡಿಸ್ಬೇಕು ಪಾಪಣ್ಣವ್ರೆ.
ತಲೆ ಕೆಡಿಸ್ಕೊಬೇಡಿ, ನಾನಿದ್ದೀನಿ, ನಡೀರಿ ಹೋಗೋಣ.
ಅಸಲಿ ಕತೆ ಇವಾಗ ಶುರುವಾಗ್ತೈತೆ, ಆದಷ್ಟು ಬೇಗ ಬರ್ತೀವಿ.